ಲೇ ಸೀನಾ, ಬಾರ್ಲಾ ನೀನು ತುಮಕೂರಿಗೆ, ನಾನು ಒಬ್ಬನೇ ಹೋಗ್ತಿರೋದು. ಬಾ, ಆಟೋದಾಗ ಹೋಗಿ ಬರೋಣ. ಹೋಗಿ ಮಕ ತೊಳ್ಕೊಂಡು ರಪ್ಪನ, ಹಾಂ, ಅದ್ಯಾ ತಿಂಡಿ ಗಿಂಡಿ ತಿಂದ್ಕೊಂಡು ರಪ್ಪನ್ ಬಾ. ಇಲ್ಲಾಂದ್ರೆ ಹೋಗಿ ಮಕ ತೊಳ್ಕೊಂಬ ಹೋಗಿ, ಅಲ್ಲೇ ಎಲ್ಲ ನಾವು ಹೋಗ್ತಾ ದಾರಿಯಾಗೆ ತಿಂಡಿ ತಿನ್ಕೊಂಡು ಹೋಗೋಣ. ಹಾಂ, ಹುಡುಗ ಹುಡುಗ ರಪ್ಪನ.
ಏ ಲೇ, ನಾನಿನ್ನೇನಕ್ಕೆ ಬರೋಣ ಗೌಡ್ರಿ, ಹೋಗಿ ಬಂದ್ಬಿಡ್ರಿ ಸುಮ್ಮನೆ ನೀವೇನ. ಹ್ಞೂ, ತಿರ್ಗಾ ನಮ್ಮಮ್ಮಯ್ಯ ಬೈತೈತಿ, ಓ ಕಂಡ್ಕಂಡಿತೆಗೆಲ್ಲ ಹುಡೋಕ್ಚ ಬದುಕು ಮಾಡಲ್ಲ, ಬಾಳ್ ಮಾಡಲ್ಲ ಅಂತ ಹೇಳಿ ನಮ್ಮಮ್ಮ ಬೈತೈತೆ. ಅದಕ್ಕೆ ನಾನು ಬರಲ್ಲ, ನೀವು ಆರಾಮಾಗಿ ಹೋಗ್ಬೇಡಿ ಗೌಡ್ರಿ, ಆರಾಮಾಗಿ ಹೋಗ್ಬೇಡ್ರಿ. ಹ್ಞೂ.
ಥೋ, ಹಂಗಲ್ ಕಳ್ಳ ಸೀನಾ, ಬೇಕಾದ್ರೆ ಕೂಲಿ ಕೊಡ್ತೀನಿ ಕಳ್ಳ ಒಂದು ದಿನದ್ದ. ಹ್ಞೂ, ನೀನು ತುಮಕೂರಿಗೆ ಬಂದರೆ ಏನು ಒಂದು ದಿನದ ಕೆಲಸ ಮಾಡಿದ ಕೂಲಿ ನಾನು ಕೊಡ್ತೀನಿ. ನಿಮ್ಮ ಅಮ್ಮಯ್ಯಗೂ ಹೇಳ್ತೀನಿ ನಡಿಯಲ್ಲ, ಪುಟ್ರಂಗಜ್ಜಿಗೆ ಹೇಳಿ ಒಪ್ಪಿಸ್ತೀನಿ ನಡಿಯಲ್ಲ. ನೀನಿಲ್ಲದ ನಾನು ಹೆಂಗಲ್ಲ ಹೋಗಕ್ಕಾಕೈತೆ ತೆಗೆಯಲೇ ನೀನು. ಈ ಕಾಯಿ ಸುಲ್ದದ್ ನೀನು ವ್ಯಾಪಾರಕ್ಕೆ ಬರಲಿ ಅಂದ್ರೆ ಹೆಂಗಲ್ಲ? ಬಾ, ಈಗ APMC ಮಾರ್ಕೆಟ್ಗೆ ಹೋಗ್ತೀವಲ್ಲ, ಹೋಗಿ ಬರೋಣ ಬಾ. ಏ, ಕೂಲಿ ಕೊಡ್ತೀನಿ ಕಣೋ. ಹ್ಞೂ, ಏನು ಪುಕ್ಸಟ್ಟೆ ಕರ್ಕೊಂಡು ಹೋಗಲ್ಲ ನಿನ್ನ.
ಕೂಲಿ? ಏ ಏ ಗೌಡ್ರೆ, ಈ ಸೀನಪ್ಪ ಗೌಡ್ರಿಗೋಸ್ಕರ ಪ್ರಾಣ ಕೊಡೋಕ್ಕೂ ಸಿದ್ಧವಾಗಿದ್ದಾನೆ ಅಂಥದ್ರಾಗೆ ನನಗೆ ಕೂಲಿ ಕೂಲಿ ಅಂತ ಆಗಾಗಲ್ಲ ಹೇಳ್ತೀರ ಗೌಡ್ರೆ? ಹಂಗಾದ್ರೆ ನಾನು ದುಡ್ಡಿಗೆ ಬದುಕ್ತಾ ಇದ್ದೀನಿ ನಾನು. ಏ, ಇನ್ನೊಂದ್ಸರಿ ಹಿಂಗೆ ಮಾತಾಡಬೇಡ್ರಿ ಗೌಡ್ರಿ. ಬೇರೆ ಯಾರನ್ನ ಮಾತಾಡ್ಬಿಟ್ಟಿದ್ರು ಅಷ್ಟಿತಿ ಕತೆನೇ ಬೇರೆ ಇತ್ತು. ಹಾಂ, ನಾನು ಯಾವತ್ತೂ ದುಡ್ಡಿಗೆ ಬದುಕಲ್ಲ ನನ್ನ ಮಗ ಅಲ್ಲ ನಾನು. ಪ್ರೀತಿ, ವಿಶ್ವಾಸ, ಸ್ನೇಹ ಸಂಬಂಧ ಅಂತ ನಾನಿರೋದು. ನಿಮ್ಮ ಮೇಲೆ ನನಗೆ ಭಾಳ ಗೌರವ ಇದೆ ಗೌಡ್ರಿ. ನೀವು ಕೂಲಿ ಕೊಡಲಿಲ್ಲ ಅಂದರೂ ಕೆಲಸ ಮಾಡ್ಕೊಂಡು ಕೊಡ್ತೀನಿ. ಏನಂದರೆ ನಮ್ಮಮ್ಮ ಒಂದಿಟ್ಟು ಸಿಡುಕು ಮೂತಿ ಸಿದ್ದಮ್ಮ ನಮ್ಮಮ್ಮಯ್ಯ. ಹ್ಞೂ, ಮನಸ್ಸಿನಾಗ ಒಳ್ಳೆಯವಳು ನಮ್ಮಮ್ಮಯ್ಯ, ಆದರೆ ಒಂಚೂರು ಸಿಟ್ಟು ಜಾಸ್ತಿ. ಈಗ ನೀವು ಒಂದ್ಸಲಿ ಬಂದ್ಬಿಟ್ಟು ನಮ್ಮ ಅಮ್ಮಯ್ಯ ಒಪ್ಪಿಸ್ಬಿಟ್ರೆ ನಾನು ತುಮಕೂರ್ಗಲ್ಲ, ಸಿಂಗಾಪುರ್ಗೆ ಬಂದ್ಬಿಡ್ತೀನಿ ಟಾಟಾ ಏಸಿ. ಹೆಂಗೌಡ್ರೆ? ಸಿಂಗಾಪುರ್ಗೆ ಬಂದ್ಬಿಡ್ತೀನಿ ನಿಮ್ಮ ಜೊತೆಗೆ. ಟಾಟಾ ಏಸಿ ಬುಕ್ ಮಾಡ್ಕೊಂಡು ಹೊರಟುಬಿಟ್ರೆ ಬಂದುಬಿಡ್ತೀನಿ. ಬರೀ ಈಗ ನಮ್ಮ ಅಮ್ಮಯ್ಯಗೂ ಹಂಗೆ ನನ್ನ ಹೆಂಡ್ತಿಗೂ ಒಂದು ಮಾತು ಹೇಳ್ರಿ ಸುಶೀಲಮ್ಗೆ, ಹಿಂಗಾದ್ರೆ ಹಿಂಗೆ ನಿಮ್ಮ ಅಪ್ಪನ ಕರ್ಕೊಂಡು ಹೋಗ್ತೀನಿ ಕಣಮ್ಮ, ಬೇಜಾರು ಮಾಡ್ಕೋಬೇಡ ಅಂತಾನೆ. ಏನಿಲ್ಲ, ಮಧ್ಯಾಹ್ನದ ಹೊತ್ನಾಗ ಒಂದಿಷ್ಟು ಎಮ್ಮೆಗೆ ನೀರು ಕುಡಿಸ್ಬಿಟ್ಟು ಹುಲ್ಲು ಹಾಕಿಬಿಟ್ರೆ ಏನು ಕೆಲಸ ಇರಲ್ಲ ಅಂಥದ್ದು. ಹಾಂ, ಈಗ ಬರ್ರಿ ನಮ್ಮ ಅಮ್ಮ ತಗೊಂಡು ಮಾತು ಹಂಗಂದ್ರಿ. ಹ್ಞೂ, ನಾನು ರೆಡಿಯಾಗಿದ್ದೀನಿ, ನಂದೇನು ಬೇಜಾರಿಲ್ಲ, ಅಭ್ಯಂತರವೇ ಇಲ್ಲ. ನಾನು ನಮ್ಮಮ್ಮಗೆ ಒಂದು ಮಾತು ಹೇಳ್ಬಿಟ್ರೆ ನಡಿ ಡ್ರಿಂಕ್ ಬಲೇ ಬಲೆ ಎಲ್ಲಿಗಾದರೂ ನಾನು ಬರ್ತೀನಿ ಗೌಡ್ರೆ.
ಲೇ ಸೀನಾ, ಹಂಗಾರೆ ನಿಮ್ಮ ಅಮ್ಮ ಇನ್ನ ಒಪ್ಸಿರೆ, ಪುಟ್ರಂಗಜ್ಜಿ ಒಪ್ಸಿರೆ ನಿಮ್ಮ ಬಚ್ಚಲ್ ಮೇಲೆ ತುಮಕೂರಿಗೆ ನಡಿಯಲ್ಲ ಹಂಗಾರೆ ನಡಿಯೋ, ನಾನೇ ಹೇಳ್ತೀನಿ ನಡಿ. ಪುಟ್ರಂಗಜ್ಜಿ, ಹಿಂಗಾದ್ರೆ ಹಿಂಗೆ ನಿನ್ನ ಮಗನ ಇವತ್ತು ನಾನು ತುಮಕೂರಿಗೆ ಕರ್ಕೊಂಡು ಹೋಗ್ತೀನಿ, ಕಾಯಿ ಹಾಕ್ಕೊಂಡು ಹೋಗ್ತಾ ಇದ್ದೀನಿ, ಕಳ್ಸ್ಕೊಂಡು ಕೊಡು ಅಂತಾನ ನಾನೇ ಕೇಳ್ತೀನಿ ನಡಿಯಲ್ಲ, ನಡಿಯೋ.
ಆಯ್ತು ಗೌಡ್ರೆ, ನೀವಿದ್ಮೇಲೆ ನನಗೆ ಭಯನೇ ಇಲ್ಲ. ಹ್ಞೂ, ಏನಂದ್ರೆ ನಮ್ಮಮ್ಮ ಪುಸುಕ್ಕೊಂದು ಮಾತಾಡ್ಬಿಡ್ತೈತೆ, ಯಾಕ ನಾನು ಬಾಯಿಗೆ ಬಂದ ಬೈದು ಬಿಡ್ತೈತೆ ಎಂಬುದೊಂದು ಭಯ ಬಿಟ್ರೆ, ನೀವು ನಮ್ಮ ಜೊತೆಗಿದ್ರೆ ನಮ್ಮಮ್ಮ ಏನು ಅಂಬಲ್ಲ. ಅಲ್ಲ ಗೌಡ್ರೆ, ಇನ್ನೊಂದು ಮಾತು, ಈಗ ಅವನು ಬೋರಜ್ಜನ ಹಾಕ್ಕೊಂಬಿಡ್ರಿ ಜೊತೆಗೆ. ಹ್ಞೂ, ಯಾಕೆಂದರೆ ಊಟ ತರಲೆ ನನ್ನ ಮಗ ಬೋರಜ್ಜನು ಯಾತನ ಮಾತಾಡ್ತಿರ್ತಾನೆ, ಬೇಜಾರು ಹೋಗ್ತೈತಿ. ಅಲ್ಲಿ ಮಾರ್ಕೆಟ್ನಾಗ ಕಾಯಿ ಪಾಯಿ ಇಳಿಸೋಕು ಕಿತ್ತಾಕೋಕು ಎಲ್ಲದಕ್ಕೂ ಮೂವರಿದ್ರೆ ಚೆಂದಾಗಿರ್ತೈತಿ. ಅವ್ನು ಬೋರಜ್ಜನ ಹಾಕ್ಕೊಂಡು ಹೋಗ್ಬಿಡು ಅವ್ನ ಜೊತೆಗೆ. ಹೆಂಗ ಪಾಪ ಬರುವಾಗ ಒಂದು ಜೊತೆ ಬಟ್ಟೆ ಕೊಡ್ಸನ್ ಗೌಡ್ರಿ, ಬರೇ ಮೈಯಾಗೆ ಬಂದರು ಬಂದೆ ನನ್ನ ಮಗ. ಯಾವುದೇ ಕಾರಣಕ್ಕೂ ಬರೇ ಮೈಯಾಗೆ ಬಂದರೆ ನಾವು ನಿಷಿದ್ಧ, ತುಮಕೂರಿಗೆ ಕರ್ಕೊಂಡು ಹೋಗಲ್ಲ. ಬಟ್ಟೆ ಈಕೇಬೇಕು ಬೋರಜ್ಜ. ಗೌಡ್ರೆ, ಇದು ನಿಮ್ಮ ಜವಾಬ್ದಾರಿ, ಬಟ್ಟೆ ಇಕ್ಸೋದು. ಅವನು ಕರ್ಕೊಂಬನ ಹೆಂಗ ನಡೀರಿ. ಈಗ ಮೊದಲು ನಾವು ಮನೆ ಹೋಗಿ ನನ್ನ ತುಮಕೂರಿಗೆ ಕರ್ಕೊಂಡು ಹೋಗಕ್ಕೆ ನೀವು ಒಪ್ಪಿಸ್ಬೇಕಷ್ಟೇ.
ಥೋ, ಹೇಳಿದ್ದೆ ಯೋ ಸಲಿ ಹೇಳ್ತಲ್ಲ ಸೀನಪ್ಪ. ಅಯ್ಯ, ಕುಡಿಬ್ಯಾಡ ಕಣಲ್ಲ ಅಂತ ಹೇಳಿರುನು ಒಯ್ಕಮೈ ಜಾಲನ. ಈಗ ನಿಮ್ಮ ಅಮ್ಮ ಮುಂದಕ್ಕೆ ಹೋದ್ರೆ ಸುಮ್ಮನಿರ್ತೈತೆ? ಏ, ನೀನೇಗೆ ನೀವೇ ಗೌಡ್ರೆ ಕೆಡ್ಸೋದು ನನ್ನ ಹುಡುಗನ್ನ ಅಂತ ನನ್ನ ಮೇಲೆ ತಗುಲ್ಕಂತೈತಿ ನಿಮ್ಮ ಅಮ್ಮಯ್ಯ. ಹ್ಞೂ, ನಡಿ, ಈಗ ನಿಮ್ಮ ಅಮ್ಮ ಪುಟ್ರಂಗಮ್ಗೆ ಹೇಳಿ ಒಪ್ಪಿಸ್ತೀನಿ, ನಡಿ ಹೋಗಣ ತುಮಕೂರಿಗೆ. ಲೇ ಲೇ ಸೀನಾ, ತಡಿಲ್ಲ ತಡಿಲ್ಲ ಒಂದ್ರ ಒಟ್ಟು. ಲೇ ಲೇ ಶಿವಣ್ಣ, ಎಲ್ಗೋದಲ್ಲ? ಏ, ಒಂದು ಕ್ಷಣ ಕಡ್ಮರಿ ಆಯಕ್ಕಿಲ್ವಲ್ಲ ಅತ್ಲು ಇತ್ಲು ಓಡೋಕ್ಕೆ. ಈಗ ಒಂದು ಕೆಲಸ ಮಾಡು, ಲೇಟ್ ಮಾಡಕ್ಕೆ ಹೋಗ್ಬೇಡ. ಆಟೋ ತಕೊಂಬಿಟ್ಟು ಸೀದಾ ನಮ್ಮ ಹೊಲ್ತಕ್ ಬಂದ್ಬಿಡು, ಕಾಯಿ ತುಂಬ್ಕೊಂಡು ಹೊರಟ್ಬಿಡಣ. ತಿರುಗಿ ತಡ ಮಾಡ್ಬೇಡ ಕಣೋ, ಅಲ್ಲಿ ಹೊತ್ತಾಕೈತಿ.
ಇಲ್ಲ ಗೌಡ್ರೆ, ಬತ್ತೀನಿ ನಡೀರಿ. ನೀವು ಮಂತಕ್ಕೆ ಹೋಗಿ ಬರೋ ಒಟ್ಟತ್ತಿ ನಾನು ಬತ್ತೀನಿ ನಡೀರಿ.
ಓ ಓ, ರಪ್ಪನ್ ಬರೋ.
ಗೌಡ್ರೆ, ಒಂದು ಕೆಲಸ ಮಾಡೋಣ. ಈ ಕಳ್ಳಿಪಳ್ಯದ ಮೇಲೆ ಹಾಸಿನ ಸೀದಾ ಬೂಪ್ಸಂದ್ರದ ಗೇಟ್ಗೆ ಹೋಗ್ಬಿಟ್ಟು ಅಲ್ಲಿ ಹಾಸಿನ ಇದೈತಲ್ಲ, ಬಾನುಪಾಳ್ಯವು, ಬಾನುಪಾಳ್ಯಕ್ಕೆ ಹೋಗ್ಬಿಟ್ಟು ಆಮೇಲೆ ತರೂರ್ಗೆ ಹೋಗ್ಬಿಟ್ಟು ಬ್ರಹ್ಮಸಂದ್ರ ಸೀದಾನ ದೊಡ್ಡಾಲ್ದ ಮರ ಹಿಂಗೆ ಹೋಗ್ಬಿಡೋಣ. ಇಲ್ಲ ಹಾಸಿ ಹೋಗ್ಬಿಟ್ರೆ NH 4ನಾಗ ದೊಡ್ಡ ರೋಡ್ನಾಗ ಹೋದ್ರೆ ಟೋಲ್ ಕಟ್ಬೇಕಾಕೈತಿ. ಹ್ಞೂ, ಅದಕ್ಕೆ ಇಲ್ಲ ಹಾಸಿ ಹೋಗ್ಬಿಡೋಣ. ಹಾಂ, ನಾನು ಹೊಲ್ಟು ಬರ್ತೀನಿ, ನೀವು ಮಂತಕ್ಕೆ ಹೋಗಿ ಬರೋ ಹೊಟ್ಟದ್ ಹೊಲ್ಟಿರ್ತೀನಿ, ಹೋಗಿ ಬರ್ರಿ.
ಕರೆಕ್ಟು ಕಳ್ಳಿ. ಅದಕ್ಕೆ ಕಳ್ಳಿ ನಿಮ್ಮನ್ನು ಡ್ರೈವರ್ಗಳ್ನೆಲ್ಲನ ಬುದ್ಧಿವಂತರು ಅಂಬೋದು. ಹಾಂ, ಹೆಂಗೆ ಯೋಚನೆ ಮಾಡಿದ್ದೆ ನೋಡು ಅಲ್ಲೇನ. ನಾನು ಇಲ್ಲೇ NH 4ನಾಗೆ ಹೋಗೋಣ ಅನ್ಕೊಂಡಿದ್ದೆ. ಸರಿ ಸರಿ, ಹಿಂಗೆ ಅದಕ್ಕೆ ಟೋಲ್ ಬೇರೆ ದುಡ್ಡು ಕಟ್ಬೇಕಲ್ವೇ? ಹ್ಞೂ, ಸರಿ ಸರಿ, ಹಿಂಗೆ ಹೋಗೋಣ ಬಿಡು ಸುಮ್ಮನೆ ದೊಡ್ಡಾಲ್ದ ಮರದ ಮೇಲೆ. ಹಾಂ.
ಹ್ಞೂ ಹ್ಞೂ, ಸರಿ ಆತು. ನೀವು ಒಂದು ಸೀನಪ್ಪನ ಕರ್ಕೊಂಡು ರಪ್ಪನ್ ಬಾ ಹೋಗ್ರಿ. ನಾನು ಹೊಟ್ಟತ್ಗೆ ಹೊಲ್ಟಿರ್ತೀನಿ. ನಿಮ್ಮ ಅಲ್ತಾಗಿರ್ತೀನಿ, ಬಂದ್ಬಿಡ್ರಿ ಸುಮ್ಮನೆ.
ಹ್ಞೂ ಹ್ಞೂ ಕಳ್ಳೆ ಶಿವಣ್ಣ, ಹ್ಞೂ ಕಣಲೆ, ಬರ್ತೀನಿ. ನೀನು ಸೀದಾನ ಗಾಡಿ ತಗೊಂಡು ನಮ್ಮ ಹೊಲ್ತಾಗಿರು.
ಸೀನಾ, ನಡಿಯರಪ್ಪನ. ಅವನು ಶಿವಣ್ಣನು ಹೊಲ್ಟವನೇ, ಇನ್ನೇನು ಅಗ ಈಗ ಅಂಬ ಹೊಲ್ತಕ್ಕೆ ಬರ್ತಾನೆ. ನಾನು ಹೊಲ್ತಕ್ಕೆ ಬರೋ, ಅವನು ಹೊಲ್ತಕ್ಕೆ ಬರೋ ಒಟ್ಟತ್ಗೆ ನಾನು ನೀನು ಹೊಲ್ತಾಗಿರ್ಬೇಕು. ನಡೀರಪ್ಪನ.
ಎಲೆ ಅಮ್ಮಣ್ಣಿ ಪ್ರಮೀಳಮ್ಮ, ಇವಾಗ ಸುತ್ತಮುತ್ತ ಎಲ್ಲ ದೇವ್ರು ಮಾಡ್ತಾರೆ ಕಣೆ. ಹ್ಞೂ, ಆ ಮಾರಮ್ಮ, ಈ ಮಾರಮ್ಮ, ಗಾಳಿ ಮಾರಮ್ಮಂತೆ, ಮುದ್ದೆ ಮಾರಮ್ಮಂತೆ, ಕಡಿಮೆ ಮಾರಮ್ಮಂತೆ, ಎಲ್ಲ ದೇವ್ರುಗಳ್ನ ಮಾಡ್ತಾರೆ. ಅಯ್ಯೋ, ಏನಿಲ್ಲ, ಎಲ್ಲ ಕಡೆಗೂ ಬಂದು ಬಂದು ಬಾಡು ಹಿಟ್ಟಿಗೆ ಉಂಬ ಕೇಳ್ಕೊಳೋಯವ್ರಿ. ಹ್ಞೂ, ಬರೀ ಮಟನ್ ಊಟ, ಮಟನ್ ಊಟ ಅಂತಾನೆ. ಇವತ್ತು ಆ ಬಡನಹಳ್ಳಿತ್ತಾಗೆ ಬಳೆಹಳ್ಳಿ ಅಂತ ಇಲ್ವೇ, ಅಲ್ಲಿ ಯಾರ ಹಿಂಗೆ ಪರಿಚಯಸ್ಥರು ನಮ್ಮ ಅಜ್ಜಪ್ಪಗೆ ಹೇಳವ್ರೆ, ಹೇಳ್ತಿತ್ತು ಎದ್ದಾಗ. ಆಗಲೇ ಹಂಗೆ ಅಂಬ್ತಿತ್ತು, ಇಲ್ಲ ಕಣೆ ನಾನು ಹೋಗಿ ಉಂಡು ಬರ್ಬೇಕು, ಮಧ್ಯಾಹ್ನ ಒಂದು 3 ಗಂಟೆಗೆ ಹೋಗ್ತೀನಿ ಅಂತಾನೆ. ಹ್ಞೂ, ಎಲ್ಲಾರು ದೇವ್ರಿಗೆ ಹೇಳೋ ಕರ್ಕಣಿ. ಹ್ಞೂ.
ಆಗಲ್ಲ ಸೀನಾ, ಪುಟ್ರಂಗಜ್ಜಿ ಇಲ್ಲೇ ಐತೆ. ಪುಟ್ರಂಗಜ್ಜಿ, ಓಹೋ, ಏನೋ ಮಾತಾಡ್ಕೊಂಡು ನಿಂತ್ಕೊಂಡಿದ್ದೀರಲ್ಲಮ್ಮ ಇಬ್ರು, ಪ್ರಮೀಳಮ್ಮನೂ ಪುಟ್ರಂಗಜ್ಜನೂ. ಹಾಂ.
ಅದೇ ಗೌಡ್ರೆ, ಸುತ್ತಮುತ್ತ ಊರುಗಳಿಗೆಲ್ಲ ನಮ್ಮ ಮಾರಮ್ಮನ್ ಮಾಡೋದು, ಬಾಡು ಹಿಟ್ಟು ಮಾಡೋದು ಎಲ್ಲ ಮಾಡ್ತಿದ್ರಲ್ಲ, ಅದಕ್ಕೆ ನಮ್ಮೂರಾಗ ಎಂದ್ ಮಾಡ್ತೀವೋ ನಾವು, ನಮ್ಮ ಗೌಡ್ರೇನ್ ತಲೆ ಕೆಡಿಸ್ಕೊಂತಾರೋ ಅಂತನ ಮಾತಾಡ್ಕೊಂಡು ನಿಂತ್ಕೊಂಡಿದ್ವಿ. ಇವತ್ತು ಆ ಬಡನಹಳ್ಳಿತಾಗೆ ಬಳೆಹಳ್ಳಿ ಅಂತ ಐತಲ್ಲ, ಅಲ್ಲಿ ಯಾವ್ದೋ ದೇವ್ರು ಮಾಡ್ತಾರಂತ, ಮಾರಮ್ಮನ ಏನೋ ಮಾಡ್ತಾರೆ, ಬಾಡು ಹಿಟ್ಟು ಮಾಡ್ತೀವಿ ಅಂತ ಹೇಳಿ ನಮ್ಮ ಅಜ್ಜಪ್ಪನ ಕರೆದೇವ್ರು ಯಾರವರು ಜೊತೆಗಾರರು. ಅಯ್ಯ, ಅದನ್ನೇ ಮಾತಾಡ್ಕೊಂಡು ನಿಂತ್ಕೊಂಡಿದ್ವಿ. ಆಟತ್ತಿಗೆ ನೀವೇ ಬಂದ್ರಿ. ಏನ್ ಗೌಡ್ರೆ ಸಮಾಚಾರ, ಇಲ್ಗ ನನ್ನ ಹುಡುಕ್ಯಮ್ಮ ಇದ್ದೀರಾ?
ಎಲೆ, ನಿನ್ನೆ ಹುಡುಕ್ಯಂಬಂದೆ ಪುಟ್ರಂಗಜ್ಜಿ. ಹಾಂ, ಈಗ ಮೊನ್ನೆ ದಿನ ಕಾಯಿ ಸುಲ್ದ್ನಲ್ಲ ನಿಮ್ಮ ಸೀನಪ್ಪ, ಆ ಕಾಯಿ ಸಾಂಡು ಇವತ್ತು ನಾವು ತುಮಕೂರಿಗೆ ಹೋಗ್ಬೇಕು. ನಾನು ಒಬ್ಬಂಟಿಗ ಒಬ್ಬ, ವಯಸ್ಸು ಬೇರೆ ಆಗೈತೆ. ಅವು ಕಾಯಿ ಇಳಿಸೋದು ಪಳ್ಸೋದು, ತಿರ್ಗಾ ತುಂಬ್ಕೊಂಬೋದು, ಅಲ್ಲಿ ಬಟವಾಡಿ ಗಿಟ್ವಾಡಿ ಮಾಡತ್ತಾಗೆಲ್ಲ ಕಾಯಿ ಎಣಿಸ್ತಿರ್ತಾರೆ. ಅವೆಲ್ಲ ನನ್ನ ಕೈಯಲ್ಲಿ ನೋಡ್ಕೊಂಬಕ್ಕಾಗಲ್ಲ. ಅದಕ್ಕೆ ನಿನ್ನ ಮಗನ್ನ ಸೀನಪ್ಪನ್ನ ಒಂದಿಟ್ಟು ತುಮಕೂರಿಗೆ ಕರ್ಕೊಂಡು ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ದೀನಿ. ನೀನೇನಾನ ಹ್ಞೂ ಅಂದರೆ ಇವನ್ನ ಕರ್ಕೊಂಡು ಹೋಗ್ತೀನಿ. ಈಗ ಪುಟ್ಟರಂಗಜ್ಜೆ, ನಾನು ಪುಕ್ಸಟ್ಟೆ ಗಿಕ್ಸಟ್ಟೆ ಏನು ಕರ್ಕೊಂಡು ಹೋಗಲ್ಲ. ನಿನ್ನ ಮಗ ಎಲ್ಲನ ಕೂಲಿ ಹೋಗಿ ದುಡ್ಕೊಂಬರ್ತಾನಲ್ಲ, ಆಟ್ ದುಡ್ಡು ಒಂದಿನದ ಕೂಲಿ ಕೊಟ್ಟೆ ಕರ್ಕೊಂಡು ಹೋಗ್ತೀನಿ. ಹ್ಞೂ, ಹೆಂಗ? ಅದಕ್ಕೆ ಇವನು ಕರ್ಕೊಂಡು ಹೋಗೋಣ ಅಂತ ಕೇಳಿದೆ ಇವನ್ನ, ಬಾರ್ಲಾ ಸೀನಪ್ಪ ತುಮಕೂರ್ಗೆ ಹೋಗೋಣ ಅಂತಾನ. ಇವನಿದ್ದನು, ಏ ನಾನು ಹೆಂಗೆ ಬರೋಕ್ಕಾಕೈತೆ ಗೌಡ್ರೆ, ನಮ್ಮ ಅಮ್ಮ ಹೇಳಲುದ್ದ ಅಂತ ಅಂದ. ಅದಕ್ಕೆ ನಾನೇ ಖುದ್ದಾಗಿ ಬಂದು ನಿಮ್ಮ ಪುಟ್ಟರಂಗಜ್ಜಿ ಒಪ್ಪಿಸ್ತೀನಿ ಬಾರ್ಲಾ ಅಂತನ ಕರ್ಕೊಂಬಂದಿರೋದು. ಹ್ಞೂ, ಕಳಿಸ್ ಪುಟ್ಟರಂಗಜ್ಜಿ, ತುಮಕೂರಿಗೆ ಕರ್ಕೊಂಡು ಹೋಗ್ಬರ್ತೀನಿ.
ಇದೇನ್ರಿ ಗೌಡ್ರೆ ಹೊಸ್ದಾಗಿ ಹಿಂಗಂಬ್ತೀರ ಕೂಲಿ ಪಾಲಿ ಅಂತನ? ಹಾ, ನನ್ನ ಮಗ ಎಂದನ ನಿಮ್ಮ ಮನೆ ಬದುಕು ಮಾಡಿದ್ದಿನ ಕೂಲಿಗೋಸ್ಕರ ಬದುಕು ಮಾಡ್ಯವನೇ ಅವ್ನು ಸೀನಪ್ಪ? ಆಹಾ, ನೀವು ತಿರ್ಗಿ ಇನ್ನೊಂದು ತಿರ್ಗಾ ಕೂಲಿ ಕೊಡ್ತೀನಿ, ಕೂಲಿ ಕೊಡ್ತೀನಿ ಅಂತನ ಹೇಳ್ಬೇಡ್ರಿ ನೀವು. ಹ್ಞೂ, ನಿಮ್ಮನ್ನ ಒಳ್ಳೆನ ಜೊತೆಗಾರನ್ ಥರನ ಯಾವಾಗ್ಲೂ ದೊಡ್ಡರು ಹಿರೀಕರು ದೊಡ್ಡಪ್ಪನ ಥರ ನೋಡ್ತಾನೆ ನನ್ನ ಮಗ. ನೀನು ಕೂಲಿ ಪಾಲಿ ಅಂತ ಹೇಳ್ಬಿಟ್ಟು ಅವನ್ನ ದೂರ ಮಾಡಬೇಡ್ರಿ. ಈಗ ನನಗೇನು ತುಮಕೂರಿಗೆ ಕರ್ಕೊಂಡು ಹೋಗೋದಕ್ಕೆ ನನಗೇನು ಒಂದೀಟು ಬೇಜಾರಿಲ್ಲ. ಹ್ಞೂ, ಕರ್ಕೊಂಡು ಹೋಗ್ರಿ ನೀವು. ಅವಂತ ಏನನ ಬದುಕು ಮಾಡಿಸ್ಕೊಳ್ರಿ, ಏನನ ಮಾಡಿಸ್ತೀನಿ, ನನಗೆ ಒಂದೀಟು ಬೇಜಾರಿಲ್ಲ. ಏನಂದ್ರೆ ಬೈನಾಗ ಅವನ್ನ ಶುದ್ಧವಾಗಿ ಕರ್ಕೊಂಬರ್ಬೇಕು. ಹ್ಞೂ, ಅವನು ತಿರ್ಗಾ ಎಣ್ಣೆ ಕುಡ್ಕೊಂಡು ಲೆಲ್ಲೆ ಹೊಡ್ಕೊಂಡು ಮೆರ್ಕೊಂಡು ಕುಣ್ಕೊಂಡು ಬಂದು ಮಂತಕ್ ಬಂದ್ರೆ ನನಗೆ ಮಾತ್ರ ಸರಿ ಹೋಗಕ್ಕಿಲ್ಲ ಗೌಡ್ರೆ, ಈಗಲೇ ಹೇಳಿದ್ದೀನಿ. ಅವ್ನು ಹೆಂಗ್ ಹೋಗಿ ಅವನ ಇವಾಗ ಹಂಗೆ ಕರ್ಕೊ ಬರ್ಬೇಕು. ಹ್ಞೂ, ಅವ್ನು ತಿರ್ಗಾ ಎಲ್ಲ ನಾವು ಹೊರಗಡೆ ಹೋಗ್ಬಿಟ್ರೆ ನಾನು ಬೈಲ್ದಂಗೆ ಆಯ್ಬಿಟ್ಟು ಕಂಠ ಪೂರ್ತಿ ಕುಡ್ದು ಬಿಡ್ತಾನೆ. ಅದಕ್ಕೆ ನಿಮ್ಮದೇ ಜವಾಬ್ದಾರಿ, ನೋಡ್ಕೊಂಡು ಅವನ್ನ ಭಯವಾಗಿ ಕರ್ಕೊಂಬರೋ ಜವಾಬ್ದಾರಿ ನಿಮ್ಮದು. ಹ್ಞೂ, ನನ್ನೇನು ಕಳ್ಸೋದಕ್ಕೆ ನನಗೇನು ಬೇಜಾರಿಲ್ಲ, ಕರ್ಕೊಂಡು ಹೋಗ್ರಿ. ಬದುಕು ಮಾಡೋರು ಎಲ್ಲಿದ್ರೇನು, ಇಲ್ಲಾದ್ರೂ ಬದುಕು ಮಾಡಬೇಕು, ಅಲ್ಲಾದ್ರೂ ಬದುಕು ಮಾಡಬೇಕು. ಕರ್ಕೊಂಡು ಹೋಗೋದು ಕರ್ಕೊಂಡು ಹೋಗ್ರಿ, ಉಣ್ಣಿಸ್ರಿ, ನೀವೇನ ಊಟ ಮಾಡಿಸ್ರಿ, ನನಗೇನು ಬೇಜಾರಿಲ್ಲ. ಆದರೆ ಈ ಎಣ್ಣೆ ವಿಚಾರವಾಗಿ ನೀವು ಅಂದ್ರೆ ಒಟ್ಟು ಅವನ್ನ ಶುದ್ಧವಾಗಿ ಕರ್ಕೊಂಬರ್ಬೇಕು. ಹ್ಞೂ, ಈಗ ಹೆಂಗೆ ಭಯವಾಗಿ ಕರ್ಕೊಂಡು ಹೋಗ್ತೀರೋ ಮಂತಕ್ಕೆ ಬಂದವರು ಹಂಗೆ ಇರಬೇಕು. ಯಾಕಂದ್ರೆ ನಾನು ಕೇಳಿ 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 ಸಾಕಾಗೋಯ್ತು ಗೌಡ್ರೆ, ಅಲ್ಲೇನ ಊರು ತುಂಬಾನ. ಹ್ಞೂ, ಅಲ್ಲೇ ಕೈ ಬಿಟ್ಬಿಟ್ಟಿದ್ದೀನಿ ನಾನು. ಊರು ತುಂಬ ಏನು ಜನಗಳೇನು ಒಂದೇ ಎರಡೇ ಮಾತಾಡ್ದವನ ಬಗ್ಗೆನು ಹೇ ನೀನು ತೆಗೀರಿ. ಅದಕ್ಕೆ ನನಗೆ ಹೇಳ್ತಾ ಇದ್ದೀನಿ, ಹೋಗೋದು ಹೋಗ್ತೀರಾ, ದಾರಿ ಬಟ್ಟೆ ಶುದ್ಧವಾಗಿ ಹೋಗಿ ಶುದ್ಧವಾಗಿ ಬರ್ಬೇಕು. ಹಾಂ, ಈಗ ಕರ್ಕೊಂಡು ಹೋಗ್ರಿ ಗೌಡ್ರೆ, ಬೇಡ ಅಂಬಲ್ ನಾನು.
ಯಾ ಇಲ್ಲ ಪುಟ್ರಂಗಜ್ಜಿ, ನಾನೇನು ಎಣ್ಣೆ ಪಣ್ಣೆ ಏನು ಕುಡ್ಸಲ್ಲ, ನೀವು ತಲೆ ಕೆಡಿಸ್ಕೊಬೇಡ ನೀನು. ನಾನು ಭಯವೇ ಕರ್ಕೊಂಡು ಹೋಗ್ತೀನಿ ಹೇಳು. ಅವ್ನು ಶಿವಣ್ಣ ಆಟ ಕೇಳಿದ್ದೀವಿ, ಮುಂದೆ ಕುಂಡ್ರಿಸ್ಕೊಂಡು ಕರ್ಕೊಂಡು ಹೋಗ್ಬರ್ತೀನಿ ನಾನು. ಹಾಂ, ಬರೋಣ ಹಂಗಾರೆ ನಾವು. ಪುಟ್ರಂಗಜ್ಜಿ ಬರೋಣ ಪುಟ್ರಂಗಜ್ಜಿ. ಅಮ್ಮಣೆ ಪ್ರಮೀಳಮ್ಮ, ಅಡುಗೆ ಏನು ಮಾಡಿದ್ದಮ್ಮ?
ಯಾ ಮೊಳಕೆ ಹುಳಿ ಕಾಳು ಹುಳಿ ಮಾಡಿದ್ದೀನಿ ಗೌಡ್ರೆ, ಬರೀ ಉಣ್ ಬರ್ರಿ, ಬಿಸಿ ಬಿಸಿ ಮುದ್ದೆ ಮಾಡಿದ್ದೀನಿ, ಉಂಡೋಗ್ ಬರ್ರಿ.
ಬೇಡ ಬೇಡ ಕಣಮ್ಮ, ಒತ್ತಾಕೈತಿನ ಕಾಯಿ ತುಂಬ್ಕೋಬೇಕು ಹೋಗಿ ಹೊಲ್ತಕ್ಕೆ ಹೋಗಿ. ಅದೇ ಪುಟ್ರಂಗಜ್ಜಿ ಮಂತಕ್ಕೆ ಹೋಗ್ತಾ ಇದ್ದೆ, ಇವ ಜಿಲ್ಲೆ ಕುಂತಿತ್ತಲ್ಲ ಇಲ್ಲೇ ಮಾತಾಡಿಸ್ದೆ. ಹಂಗಾರೆ ಹೋಗಿ ಬರ್ತೀವಿ ಪುಟ್ರಂಗಜ್ಜಿ ನಾವು.
ಹ್ಞೂ ಸರಿ ಗೌಡ್ರೆ, ಆತು, ಭಯವಾಗಿ ಹೋಗಿ ಬರ್ರಿ, ದೇವ್ರು ಒಳ್ಳೇದು ಮಾಡಲಿ. ಹಾಂ, ರೋಡ್ನಾಗ ಪಾಡ್ನಾಗೆ ಭಯವಾಗಿ ಹೋಗ್ರಿ. ಒಂದು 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 ಅರ್ಧ ಗಂಟೆ ಲೇಟ್ ಆದ್ರೂ ಪರವಾಗಿಲ್ಲ, ನಿಧಾನಕ್ಕೆ ಹೋಗಿ ಬರ್ರಿ. ಈಗ ನಾವು ಆಕ್ಸಿಡೆಂಟ್ಗಳು ಕೇಳಿ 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 ಎಲ್ಗನ ಹೊರಗೆ ಕಳ್ಸಕ್ಕೆ ಭಯವಾದಂಗೆ ಆಕೈತಿ ನಿಮ್ಮನ್ನ. ಹ್ಞೂ, ಜೀವೆಲ್ಲ ಜಲ್ ಅನ್ನಂಗೆ ಆಕೈತಿ. ನೀವು ಶುದ್ಧವಾಗಿ ಹೋದ್ರೂ ಎದ್ರಿಗೆ ಬರ್ತಿರೋರು ಶುದ್ಧವಾಗಿರಲ್ಲ ನನ್ನ ಮಕ್ಕಳು ಕೆಲವರು. ಅದಕ್ಕೆ ದೇವ್ರ ಹೆಸರು ಹೇಳ್ಕೊಂಡು ಭಯವಾಗಿ ಹೋಗಿ ಬರ್ರಿ. ಹಾಂ.
ಹ್ಞೂ ಪುಟ್ರಂಗಜ್ಜಿ, ಶಿವಣ್ಣ ಬಾಯ್ವಾಗೆ ಓಡಿಸ್ತೀನಿ ಹೇಳ್ರಿ ಗಾಡಿನ. ಹಾಂ, ಹೋಗಿ ಬರ್ತೀವಿ ನಾವು.
ಸರಿ ಗೌಡ್ರೆ, ಆತು. ಪಾಪ ಭಯವಾಗಿ ಹೋಗಿ ಬರೋ ಗೌಡ್ರ ಜೊತೆಗೆ.
ಆಯಿತು ಮಮ್ಮಿ, ನೀನು ತಲೆ ಕೆಡಿಸ್ಕೋಬೇಡ, ನಾನು ಹೋಗಿ ಬರ್ತೀನಿ. ಹಾಂ ಆಯಿತು ಮಮ್ಮಿ.
ಹೋಗತ್ತ, ಈ ಎಣ್ಣೆ ಕುಡ್ದಾಗ ಅದೇನ್ ಕಿತ್ತೋಗಿರೋ ಇಂಗ್ಲೀಷ್ ಮಾತಾಡ್ತಾನೋ ಏನೋ, ಯಾವನ್ಗೂ ಅರ್ಥ ಆಗಲ್ಲ. ಹಾಂ, ಹೆಂಗ ಭಯವಾಗಿ ಹೋಗಿ ಬರ್ರಿ. ಹಾಂ, ಕರ್ಕೊಂಡೋಗ್ರಿ ಗೌಡ್ರಿ.
ನಡಿಲ ಲೇ ಸೀನಪ್ಪ, ನಡಿಯಲ್ಲ, ಇಲ್ಲೇ ನಿಂತ್ಕೊಂಡಿದ್ದೆ ನಿಮ್ಮ ಅಮ್ಮ ಬೇಡ ಅಂದ್ರು ಅಂತೈತಿ. ನಡಿಯೋ ನಡಿಯೋ ರಪ್ಪ ನಾವು.
ಈಗಳೆ ಅಮ್ಮಣ್ಣಿ, ಗೌಡ್ರು ಅಂದ್ರೆ ಅದೇನು ರಂಗುಳಿಸ್ತಾನ ಕಣೆ ನಮ್ಮ ಸೀನಪ್ಪ. ಹ್ಞೂ, ಗೌಡ್ರು ಅಂದ್ರೆ ರಂಗುಳಿಸ್ತಾನ ಹಂಗೇನ. ಏ ಗೌಡ್ರು ಅಂತಾರೆ ಪಾಪ. ಏನಂದ್ರಿ ನನ್ನ ಮಗ ಎಣ್ಣೆ ಒಂದು ಕುಡಿಯೋದು ಬಿಟ್ಬಿಟ್ರೆ ದೇವ್ರಂತ ಮನ್ಸ ನಮ್ಮ ಸೀನಪ್ಪ. ಹ್ಞೂ, ಎಲ್ಲಾರು ಮಾತಾಡ್ಕೊಂತಾರೆ, ಸೀನಪ್ಪ ಒಂದೀಟ್ ಎಣ್ಣೆ ಕುಡಿಯೋದು ಬಿಟ್ಬಿಟ್ರೆ ಬಂಗಾರದಂತ ಮನ್ಸ ಅಂತಾನೆ. ಈ ದರಿದ್ರದ್ದು ಎಣ್ಣೆ ಕುಡಿಯೋದು ಕಲ್ತ್ಕೊಂಡ್ಬಿಟ್ಟು ಒಂದೀಟ್ ಹಾಸಿಗೆ ಇಟ್ಬಿಟ್ಟ ನನ್ನ ಮಗ ಅಷ್ಟೇನ. ಯಾವತ್ತು ಬಿಡ್ತಾನೋ ಭಗವಂತ, ಎಂದ ಅಯ್ಯಪ್ಪನ ಎಣ್ಣೆ ಕುಡಿಸೋದು ಬಿಡಿಸ್ತಾನೋ ಒಂದು ಗೊತ್ತಿಲ್ಲ.
ಇವಳೆ, ಏ ಇವಳೆ, ಎಲೆ ಒಂದನಿ ಕಾಪಿನ ಕೊಡೆ. ಏ, ನೀನು ಅಡುಗೆ ಯೋಟತಿ ಮಾಡ್ಚೋ ಏನು ಕತಿಯೋ, ಒಂದನಿ ಕಾಪಿನ ಕೊಡು, ಹೊಟ್ಟೆ ಸುರಿತೈತೆ. ಓಹೋ, ಏನ್ಲ ಬೋರಜ್ಜ, ಬಿಡುವ ಕುಕ್ಕಂಬಿಟ್ಟಿಜ್ಜ? ಯಾಕೋ ಏನು ಬದುಕು ಬಾಳೆ ಏನು ಇಲ್ವೇನು?
ಓ ಗೌಡ್ರೆ, ಬರ್ರಿ ಬರ್ರಿ, ಕುಕ್ಕ ಬರ್ರಿ. ಏನು ಇವತ್ತು ಇಲ್ಗಾನ ಹುಡಿಕೆ ಮೈದ್ರ? ಯಾ ಬದುಕು ಬಾಳು ಯಾತು ಇಲ್ಲ ಗೌಡ್ರೆ, ಅದಕ್ಕೆ ಬಿಡುವಾಗಿದ್ದೆ, ಸುಮ್ಮನೆ ಕುಕಂಡೆ.
ಇಲ್ಲ ಇಲ್ಲ, ಕುಕಮಕ್ಕೆ ಈಗ ನನಗೆ ಟೈಮ್ ಇಲ್ಲ. ಒಂದು ಕೆಲಸ ಮಾಡು, ಬಿಡುವಾಗಿದ್ದೀನಿ ಅಮ್ ಚಲ್ವೆ, ಬಾ ನಮ್ಮ ಜೊತೆ ತುಮಕೂರ್ಗೆ ಹೋಗಿ ಬರೋಣ. ಹಾಂ, ಅದೇ ಮೊನ್ನೆ ಕಾಯಿ ಸುಲ್ದ್ರಲ್ಲ ನೀನು ಸೀನಪ್ಪನೂ, ಅವನ್ನ ಮಾರ್ಕೆಟ್ಗೆ ಹಾಕಿ ಬರೋಣ ಬಾ, APMC ಮಾರ್ಕೆಟ್ಗೆ ಹಾಕಿ ಬರೋಣ. ಹಾಂ, ನಾನು ಸೀನಪ್ಪನು ಹೊಲ್ತಾಗಿರ್ತೀವಿ, ರಪ್ಪನ ಅಂಗಿ ತಗಲಾಕೊಂಡು ಬಂದ್ಬಿಡು, ಹೋಗಿ ಬರೋಣ.
ಹಂಗಾರೆ ಹಂಗೇನ್ರಿ ಗೌಡ್ರೆ? ಆತ್ ನಡೀರಿ, ನಾನಿನ್ನು ಉಂಡಿಲ್ಲ ತಿಂದಿಲ್ಲ. ಅದೇ ಒಂದು 10-11 ಗಂಟೆ ಅಷ್ಟೊತ್ತಿಗೆ ಬರ್ತೀನಿ ಉಂಡು ತಿಂದು. ಹಾಂ.
ಏಯ್ ಬಾ ರಾಜ, ಸುಮ್ಮನತ್ತ ಬೇಕಾರಲ್ಲಿ ಹೋಗೋ ದಾರಿಗೆ ಏನನ್ನ ತಿಂಡಿ ಗಿಂಡಿ ಕೊಡಿಸ್ತೀನಿ ನಾನೇನ. ಮಕ ತೊಗೊಂಡು ಅಂಗಿ ಇಕ್ಕೊಂಡು ರಪ್ಪನ್ ಬಂದ್ಬಿಟ್ಟು ನಮ್ಮ ಹೊಲ್ತಕ್ಕಿ, ನಾವು ನಾನು ಸೀನಪ್ಪನೂ ಅಲ್ಲಿ ಇರ್ತೀವಿ.
ಹ್ಞೂ ಹ್ಞೂ ಗೌಡ್ರೆ, ಆತು, ಬರ್ತೀನಿ ನಡೀರಿ. ಏನು ಮಗ, ಲಡ್ಡು ಬಂದು ಬಾಯಿಗೆ ಬಿತ್ತ? ಕೂಲಿಗೆ ಕೂಲಿ ಸಿಗ್ತೈತಿ, ಎಣ್ಣೆಗೆ ಎಣ್ಣೆ ಸಿಗ್ತೈತಿ, ಬೈನಾಗ ಬಿರಿಯಾನಿಗೆ ಸಿಗ್ತೈತಿ. ಅಬ್ಬಬ್ಬಬ್ಬ, ಏನಪ್ಪ ನಿನ್ನ ಸ್ಟಾರು ಬೋರಜ್ಜ? ಆ ಮಗ, ಲಡ್ಡು ಬಂದು ಬಾಯಿಗೆ ಬಿತ್ತ? ಎಸೇಟೆ ರಪ್ಪನ್ ಬಂದ್ಬಿಡು ಅಲ್ತಾಕಿ. ಹಾಂ, ಒಯ್ ಬಂದ್ಬಿಡಣ ಬಾ, ನಿನ್ನ ತಲೆ ಕೆಡಿಸ್ಕೋಬೇಡ, ನಿನ್ನ ಖರ್ಚು ವೆಚ್ಚ ಎಲ್ಲ ಇವತ್ತು ನಮ್ಮ ಗೌಡ್ರದೇ. ಹೇಳು, APMC market ತೋರಿಸ್ತಾರೆ ನಿನಗೆ ಎಲ್ಲ. ಪಾರ್ಟಿ ಮಾಡ್ಕೊಂಡು ಜಿಂಗಲ್ಲ ಕಲ ಜಿಂಗ ಬರ ಜೋರು ಅಪ್ಪನ ಅಂಗಿ ಕೆಂಬ ಬರೇ ಮೈಯಕ್ಕೆ ಬಂದು ಆಮೇಲೆ ಮಾರ್ಕೆಟ್ನಾಗ ಬಿಟ್ಕೊಂಬಲ್ಲ. ಥೂ, ಇವನು ಕುಡುಕ್ ಮಕನ ಬಿಸಾಕ ಹಿಡ್ಕೊಂಡು. ಹ್ಞೂ, ಹಂಗೆ ಗೋಳ ಐಕಂತಾನೆ ಯಾವಾಗ್ಲೂ. ಇನ್ನು ತುಮಕೂರ್ಗೆ ಹೋಗಿ ಬರೋವರ್ಗು ನನ್ನೇನು ಜೀವಕ್ಕೆ ಜೀರಿಗೆ ಹರಿದು ಬಿಡ್ತಾನೆ ನಿನ್ನ. ಹ್ಞೂ, ಅದೊಂದು ಮಾತಾಡಿಸಿ ಇದೊಂದು ಮಾತಾಡಿಸಿ ನನ್ನ ಜೀವಕ್ಕೆ ಜೀರಿಗೆ ಹರಿತಾನೆ.